ಹಲೋ ವೀಕ್ಷಕರೇ, welcome back to the new video. ಈ ವಿಡಿಯೋದಲ್ಲಿ ನಮ್ಮ ತುಕಾಲಿ ಸಂತೋಷ್ ಅವ್ರ ಬಗ್ಗೆ ಮಾತಾಡೋಣ ಬನ್ನಿ. ನಮ್ಮ ಕಾಮಿಡಿ ಸಂತೋಷ್ ಅವರು ಜಾಕ್ಪಾಟ್ ಹೊಡಿಯೋದು ಅಂತ ಹೇಳ್ತಾರಲ್ಲ, ನಮ್ಮ ಕಾಮಿಡಿ ಸಂತೋಷಿಂದ ಕಲಿಬೇಕಣ್ರಿ. ಲಕ್ ಅನ್ನೋದಿದೆಯಲ್ಲ, ಲಕ್ ಎಷ್ಟು ಇಂಪಾರ್ಟೆಂಟ್ ಅಂತ ಇವ್ರ ಹತ್ರ ಕಲಿಬೇಕು. ಇವತ್ತು ಅವ್ರ ಬರ್ಡೇ, ಇವತ್ತೇ ಏನಂತಾರೆ ಸಂಕ್ರಾಂತಿ, ಇವತ್ತೇ ಏನಂತಾರೆ ಇದು ನಡೆಯುತ್ತೆ ಎಲಿಮಿನೇಷನ್ ಅಥವಾ ನಾಮಿನೇಷನ್ಸು. ಆ ನಾಮಿನೇಷನ್ಸಲ್ಲಿ ಎಲ್ಲರೂ ಪ್ರತಿಯೊಬ್ಬರು ನಾಮಿನೇಟ್ ಆಗ್ತಾರೆ ಈ ವಾರ. ಬಟ್ ತುಕಾಲಿ ಸಂತೋಷ್ ಅವರು ಒಬ್ಬರೇ ನಾಮಿನೇಟ್ ಆಗಲ್ಲ. ಸೊ ತುಕಾಲಿ ಸಂತೋಷ್ ಅವ್ರು ಸೇವ್ ಆಗ್ತಾರೆ. ಸೊ ತುಕಾಲಿ ಸಂತೋಷ್ ಅವ್ರು ಸೇವ್ ಆಗಿದ ತಕ್ಷಣನೇ ಅದ್ರ ನೆಕ್ಸ್ಟ್ ವೀಕೇ ಬಂದು ಏನಂತಾರೆ ಟಿಕೆಟ್ ಫಿನಾಲೆ ಅಥವಾ ಫಿನಾಲೆ ವೀಕು. ಸೊ ತುಕಾಲಿ ಸಂತೋಷ್ ಅವ್ರು ನಾಮಿನೇಟ್ ಆಗಿಲ್ಲ ಅಂದರೆ ಈ ಡೈರೆಕ್ಟ್ ಆಗೋ ಅಥವಾ ಇಂಡೈರೆಕ್ಟ್ ಆಗೋ ಅವರು ಏನಂತಾರೆ ಫಿನಾಲೆ ವೀಕೆ ಕಾಲಿಟ್ಟಂಗೆನೆ ಲೆಕ್ಕ. ಸೊ ಅವರು ಸೆಕೆಂಡ್ ಕಂಟೆಸ್ಟೆಂಟ್ ಆಗ್ತಾರೆ ತುಕಾಲಿ ಸಂತೋಷ್ ಅವರು ಫಿನಾಲೆ ವೀಕ್ ಕಾಲಿಡೋದಕ್ಕೆ. ಸೊ ಇದು ಒಂದು ಸಂತೋಷವಾದ ಸುದ್ದಿ. ಸೊ ಸಂಗೀತ ಬಂದು ಅಫಿಷಿಯಲ್ ಆಗಿ ಫಸ್ಟ್ ಕಂಟೆಸ್ಟೆಂಟ್ ಆಗ್ತಾರೆ, ತುಕಾಲಿ ಸಂತೋಷ್ ಅವರು ಸೆಕೆಂಡ್ ಕಂಟೆಸ್ಟೆಂಟ್ ಅಂತ ನಾವು ಅಂದ್ಕೊಂಡಿದ್ದೀರಿ. ಬಟ್ ಅಫಿಷಿಯಲ್ ಆಗಿ ಬಿಗ್ ಬಾಸ್ ಅವ್ರು ಏನು ಅನೌನ್ಸ್ಮೆಂಟ್ ಮಾಡಲಿಲ್ಲ, ತುಕಾಲಿ ಅವರೇ ನೀವು ಎರಡನೇ ಕಂಟೆಸ್ಟೆಂಟ್ ಆಗಿ ಆಯ್ಕೆ ಆಗಿದ್ದೀರಾ ಅಂತ. ಸೊ ಅಫಿಷಿಯಲ್ ಅನೌನ್ಸ್ಮೆಂಟ್ ಏನಿದೆ ಇನ್ನ ನಾವು ಕಾಯ್ತಾ ಇದ್ದೀರಾ ಅದಕ್ಕೆ. ಬಟ್ ಅನ್ಅಫಿಷಿಯಲ್ ಆಗಿ 99% ಎಲ್ಲ ಕಡೆಯಿಂದ ವಿಚಾರಣೆ ಮಾಡ್ಕೊಂಡು ನೋಡಿದ್ರು ತುಕಾಲಿ ಸಂತೋಷ್ ಅವರು ಸೆಕೆಂಡ್ ಕಂಟೆಸ್ಟೆಂಟ್ ಆಗ್ತಾರೆ, ಏನೋ ಸೆಕೆಂಡ್ ಕಂಟೆಸ್ಟೆಂಟ್ ಆಗ್ತಾರೆ ಫಿನಾಲೆ ವೀಕ್ಗೆ. ಸೊ ಈಗಾಗಲೇ ಇಬ್ಬರು ಕಂಟೆಸ್ಟೆಂಟ್ ಆಗಲೇ ಹೋಗಿದ್ದಾರೆ, ಫಿನಾಲೆ ವೀಕಿಗೆ ಚೂಸ್ ಆಗಿದ್ದಾರೆ. ಒಂದು ಬಂದು ಸಂಗೀತ ಅವರು, ಸೆಕೆಂಡ್ ಬಂದು ತುಕಾಲಿ ಸಂತೋಷ್ ಅವರು ನಮ್ಮ ಪ್ರಕಾರ. ಸೊ ಇದನ್ನ ಅಫಿಷಿಯಲ್ ಬಿಗ್ ಬಾಸ್ ಯಾವಾಗ ಮಾಡ್ತಾರೆ ಅಂತ ಗೊತ್ತಿಲ್ಲ, ನೋಡ್ಬೇಕಾಗತ್ತೆ. ಸೊ ಇನ್ನ 3 ಸ್ಪಾಟಿಗೆ ಜಾಗ ಇದೆ. ಆ 3 ಸ್ಪಾಟಿಗೆ ಜಗಳ ಮಾಡ್ತಾ ಇರೋ ಕಂಟೆಸ್ಟೆಂಟ್ಸ್ ಬಂದು 6 ಜನ ಇದ್ದಾರೆ. ಸೊ ಅದರಲ್ಲಿ 3 ಜನಕ್ಕೆ ಜಾಗ ಇರೋದು, ಅದು ಯಾರು ಅಂತ ನೋಡ್ಬೇಕಾಗತ್ತೆ. ಸೊ ಈ ಸೋಮವಾರ ಗೊತ್ತಾಗುತ್ತೆ ಯಾರು ಏನು ಹೇಗೆ ಅಂತ. ಪ್ಲಸ್ ಈ ವಾರ ಮಿಡ್ ವೀಕ್ ಎಲಿಮಿನೇಷನ್ ಇದೆಯೋ ಇಲ್ಲ ಅಂತಲೂ ನೋಡ್ಬೇಕಾಗತ್ತೆ. ಸೊ ಇದೇ ರೀತಿಯಲ್ಲಿ ನಾವು ತುಕಾಲಿ ಸಂತೋಷ್ ಅವರಿಗೆ ಹುಟ್ಟು ಹಬ್ಬದ ಆರ್ಥಿಕ ಶುಭಾಶಯಗಳು ಅಂತ ಒಂದು ವಿಶು ಕಳಿಸ್ಬಿಡೋಣ. ಹಾಗೆ ಕಂಗ್ರ್ಯಾಚುಲೇಷನ್ಸ್ ತುಕಾಲಿ ಅವರೇ, ನೀವಾಗಲೇ ಸೆಕೆಂಡ್ ಕಂಟೆಸ್ಟೆಂಟ್ ಆಗಿ ಅನ್ಅಫಿಷಿಯಲ್ ಆಗಿ ಕಾಲಿಟ್ಟಿದ್ದೀರಾ ಬಿಗ್ ಫಿನಾಲೆ ವೀಕ್ಗೆ. So all the best. So ನೋಡೋಣ ಬನ್ನಿ ವೀಕ್ಷಕರೇ, ಯಾರು ಗೆಲ್ತಾರೆ ಯಾರು ಸೋಲ್ತಾರೆ, ಇನ್ನ 3 ಸ್ಪಾಟ್ಸ್ ಏನಿದೆ ಅದನ್ನ ಯಾರು ಆಕ್ಯುಪೈ ಮಾಡ್ತಾರೆ ಅಂತ.